ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತಿನ ವಿಚಾರ Alcohol Deasease, ಮದ್ಯಪಾನ ಒಂದು ಖಾಯಿಲೆ ಎಂಬ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಬಾಣಂತಿಯರಿಗೆ ಬೀರು, ವಿಸ್ಕಿ, ಬ್ರಾಂದಿ ಆರೋಗ್ಯಕರ ದೃಷ್ಟಿಯಿಂದ ಸ್ವಲ್ಪ ಪ್ರಮಾಣದಲ್ಲಿ, ಅಲ್ಪ ಪ್ರಮಾಣದಲ್ಲಿ ಕೊಡ್ತಾಯಿದ್ರು. ಅದನ್ನು ಒಂದು ಚಟವಾಗಿ ಮಾಡ್ತಿರ್ಲಿಲ್ಲ, ಮಾಡ್ಕೋಬಾರ್ದು.
ಮದ್ಯಪಾನ ಒಂದು ಕಾಯಿಲೆ, Alcohol Deasease. ಅಂದ್ರೆ ನಾವು ಮದ್ಯಪಾನ ಸೇವಿಸ್ ಸೇವಿಸೋದ್ರಿಂದ ದೇಹಕ್ಕೆ ಏನೇನ್ ಪರಿಣಾಮಗಳಾಯ್ತದೆ, ದುಷ್ಪರಿಣಾಮ ಏನು, ಸಾಮಾಜಿಕವಾಗಿ ಏನು, ಆರ್ಥಿಕವಾಗಿ ಏನಾಯ್ತದೆ, ಅತ್ಯಮೂಲ್ಯವಾಗಿ ನಮ್ಮ ದೇಹಕ್ಕೆ ಯಾವ ರೀತಿ ಪರಿಣಾಮವನ್ನ ಉಂಟು ಮಾಡ್ತದೆ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ, ಆಯ್ತಾ? ಈಗ ಆಲ್ಕೋಹಾಲ್ ಅನ್ನುವಂಥದ್ದು ಚಿಕ್ಕ ವಯಸ್ಸಿಗೆ ಹುಡುಗರು ಅಡಿಕ್ಟ್ ಆಗ್ಬಿಡ್ತಾರೆ. ಈಗ ಒಂದಿಬ್ರು ಹುಡುಗರು ಹೋದ್ರು, ಅವ್ನು ದಿಲೀಪ ಹೇಳ್ತಿದ್ದ ಮನೇಲಿ ಬಡಸ್ತಾನೆ ಅದಕ್ಕೆ ಹೋಟ್ಲಿಗೆ ಸೇರಿಸ್ಬಿಟ್ರು ಅಂತ. ಎಂಟು ವರ್ಷಕ್ಕೆ ಸ್ಕೂಲ್ಗೆ ಹೋಗಪ್ಪ ಅಂತ ಅವ್ರ ಅಪ್ಪ ಅಮ್ಮ ಕೂಲಿ ಮಾಡಿದ್ರು, ಬಡ್ದು ಶಾಲೆಗೆ ಮಕ್ಳನ್ನ ಕಳಿಸ್ಬೇಕು. ಯಾಕೆ ಅಂದ್ರೆ ಸಾರ್ವತ್ರಿಕ ಶಿಕ್ಷಣ ಕೊಡಿಸಿದಾಗ ಅವ್ನ ಜ್ಞಾನ ವೃದ್ಧಿ ಆಯ್ತಾ ಹೋಯ್ತದೆ. ಆ ಮಕ್ಳು ಕಲಿಕೆ ವಯಸ್ಸಲ್ಲಿ ಕೆಲ್ಸಕ್ಕೆ ಹಾಕ್ಬಿಡ್ತಾರೆ. ಅವ್ ಕೆಲಸ ಮಾಡಿ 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 ಅವೇನ್ ಮಾಡ್ತವೆ, ಆ ಬೇಡವಾದಂತಹ ಚಟಕ್ಕೆ ಅಡಿಕ್ಟ್ ಆಗ್ಬಿಡ್ತವೆ. ಅದ್ರಲ್ಲೂ ಹೋಟ್ಲ್ಗಂತೂ ಕಳಿಸ್ಲೇಬಾರ್ದು ಮಕ್ಳನ್ನ. ಈಗ ಅವ್ನಿಗೆ ಇಪ್ಪತ್ತೆಂಟು ವರ್ಷ ಅಂತೆ, ಎಂಟು ವರ್ಷಕ್ಕೆ ಹೋಗಿ ಸ್ಕೂಲು ಸೇರೋನೆ, ಈಗಾಗ್ಲೇ ಹತ್ತು ಹದಿನೈದು ವರ್ಷ ಆಗೈತೆ. ಅವ್ನಿಗೆ ಐವತ್ತು ವರ್ಷ ಆಗೋದ್ರೊಳಗೆ ಲಾಂಗ್ ಟೈಮ್ ಆಗಿರ್ತದೆ. ಈ ಲಾಂಗ್ ಟೈಮ್ ಸತತವಾಗಿ ಕುಡಿಯೋದ್ರಿಂದ ಬೇಕಾದಷ್ಟು ರೋಗಗಳು ನಮ್ಮ ದೇಹಕ್ಕೆ ಬರ್ತದೆ. ಅದ್ರ ಮುಂದೆ ಹೇಳ್ತಾ ಹೇಳ್ತಾ ಹೋಯ್ತೀನಿ. ಈಗ ಈ ಆಲ್ಕೋಹಾಲು ಇಂಥದ್ದೇ ಕಾರಣಕ್ಕೆ ಕುಡಿತೀನಿ ಅಂತ ಅಲ್ಲ, ಕೆಲವು ಮನೆಯ ಪರಿಸ್ಥಿತಿಗೆ, ಅಂದ್ರೆ ಈ ಮೊನ್ನೆ ಸಂಜೆ ಹೋದ ಗಿರೀಶ ಅವರೆಲ್ಲ ಪಾಪ ಸಣ್ಣ ಸಣ್ಣ ಮಕ್ಕಳಲ್ಲೇ ಈ ಮನೆ ಪರಿಸ್ಥಿತಿಗೋಸ್ಕರ ತಂದೆಗಳು ಸತ್ತೋಗಿರ್ತಾರೆ. ಆರ್ಥಿಕ ಪರಿಸ್ಥಿತಿಗೋಸ್ಕರ ಮಕ್ಳುಗಳನ್ನ ಶಾಲೆ ಕಳಿಸ್ದೆ ಕೆಲ್ಸಕ್ಕೆ ಸೇರಿಸ್ತಾರೆ. ಆ ದುಡಿಮೆ ಅವು ಮಾಡ್ತಾ ಮಾಡ್ತಾ ಹಂಗೆ ಕುಡಿಯೋ ಚಟಕ್ಕೆ ಒಳಗಾಗ್ಬಿಡ್ತವೆ. ಆ ಕಳಿಸೋ ಅಂಥವ್ರು ಒಳ್ಳೆ ಬುದ್ಧಿನೂ ಸಹ ಹೇಳ್ಬೇಕು. ನಾನು ಹೊರಗಡೆ ಬೇಕಾದಷ್ಟು ಮಕ್ಳು ನೋಡಿದ್ದೀನಿ, ಕೂಲಿ ಮಾಡೋರ್ ಮಕ್ಳು ಇವತ್ತು ಒಳ್ಳೊಳ್ಳೆ ಬಿಲ್ಡಿಂಗ್ ಕಟ್ಕೊಂಡು ಕಾಂಟ್ರಾಕ್ಟ್ ಆಗಿ ಅವರೆಲ್ಲ ಟ್ಯಾಕ್ಸ್ ಪೇಯರ್ ಆಗಿದ್ದಾರೆ. ಈ ಕುಡಿ ಬಡಸ್ತನ ಕೊಡ್ತಾನೆ ದೇವ್ರು ಕರೆಕ್ಟು, ಕೊಳಕ್ತನೂ ಕೊಡಲ್ಲ, ಕುಡ್ದು ಕುಡ್ದು ಕೆಟ್ಟ ದಾರಿ ಗಿಳಿ ಅಂತಾನು ಏನ್ ದೇವ್ರು ಹೇಳಿರಲ್ಲ. ಎಲ್ಲ ಬುದ್ಧಿಗಳು ನಮ್ ಕೈಲೇ ಇರುತ್ತೆ. ಎಲ್ರಿಗೂ ದೇವ್ರು ಒಂದೇ ಮೈಂಡ್ ಕೊಟ್ಟಿರೋದು, ಎಲ್ರಿಗೂ ಒಂದೇ ತರ ಕೈ ಕಾಲು ಎಲ್ಲ ಕೊಟ್ಟಿರೋದು, ಹೌದಲ್ವಾ? ಅದ್ರಲ್ಲಿ ಏನಾದ್ರು ಡಿಫ್ರೆನ್ಶಿಯೇಟ್ ಮಾಡೋಣ ಇಲ್ಲ. ಈಗ ಕುಡಿತದ ಚಟಕ್ಕೆ ಹಲವಾರು ಕಾರಣಗಳು ಅಂತ ಹೇಳ್ದೆ. ಅಂದ್ರೆ ಅತಿ ಚಿಕ್ಕ ವಯಸ್ಸಿನಿಂದ ಇರ್ಬೋದು, ಹದಿಹರೆಯದವರು, ಬಾಲಕರು, ಬಾಲಕಿಯರು, ಅಂದ್ರೆ ಹಿಂಗೆ ಹುಡುಗಾಟಿಕೆಗೆ ಹೈಸ್ಕೂಲ್ ಲೆವೆಲ್ ಅಲ್ಲಿ ಇದ್ದಾಗ, ಪಿ ಯು ಸಿ ಲೆವೆಲ್ ಅಲ್ಲಿ ಇದ್ದಾಗ, ಯುವಕ ಯುವತಿಯರು, ಗೊತ್ತಾಯ್ತಾ, ಅಜ್ಜ ಅಜ್ಜಂದಿರು, ತಾತಂದಿರು, ನೋಡಿ ಅವರೆಲ್ಲ ತಾತ, ಇವರು ತಾತ, ಎಷ್ಟು ವಯಸ್ಸಾಗೈತೆ ಗೊತ್ತಾಯ್ತಾ? ಈ ಈ ಕುಡಿತದ ಚಟಕ್ಕೆ ಒಳಗಾಗಕ್ಕೆ ವಯಸ್ಸಿನ ಇತಿಮಿತಿನೇ ಇರೋದಿಲ್ಲ. ಏನೋ ಒಂದು ಚಟಕ್ಕೆ ಗೀಳಿಗೆ ಅವರು ಒಳಗಾಗ್ಬಿಟ್ಟಿರ್ತಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ನಗರಗಳ ಸಂಖ್ಯೆ ದೊಡ್ಡದಾಗಿ ಬೆಳೀತಾ ಇರುವಂಥದ್ದು. ನಗರಗಳು ಬೆಳೆದಂಗೆ ಜನಸಂಖ್ಯೆ ಜಾಸ್ತಿ ಆಯ್ತದೆ, ಜನಸಂಖ್ಯೆಗಳು ಜಾಸ್ತಿ ಆದಂಗೆ ಉದ್ಯೋಗದ ಅವಕಾಶಗಳು ಜಾಸ್ತಿ ಆಯ್ತದೆ, ಉದ್ಯೋಗದ ಅವಕಾಶ ಆದಾಗೆ ಕೈಗೆ ಕಾಸು ಸಹ ಸಿಗ್ತಾ ಹೋಯ್ತದೆ. ಈಗ ಮಕ್ಳುಗಳು ಎಲ್ಲ ಹೋಟ್ಲು ಕೆಲ್ಸಕ್ಕೆ ಹೋದಾಗ ಸಂಬಳ ಅಷ್ಟೇ ಅಲ್ಲ, ಅವ್ರಿಗೆ ಟಿಪ್ಸ್ಗಳು ಸಿಗ್ತಾ ಇರ್ತದೆ, ಅಂದ್ರೆ ಕಾಸು ಸಿಗ್ತಾ ಇರ್ತದೆ. ಆಗ ಅವ್ರೇನ್ ಮಾಡ್ತಾರೆ, ಈ ಚಟಕ್ಕೆ ಬಲಿಯಾಗ್ಬಿಡ್ತಾರೆ. ಯಾವ ಚಟಕ್ಕೆ? ಕುಡಿತಕ್ಕೆ ಕಾರಣ ಆಯ್ತದೆ. ಈ ರೀತಿಯಾಗಿ ಇದಕ್ಕೆ ಸುಮಾರು ಹತ್ತು ವರ್ಷದಿಂದ ಎಪ್ಪತ್ತೈದು ವಯಸ್ಸಿನವರೆಗೆ ನಮ್ಮ ಭಾರತದ ಸರ್ಕಾರದ ಸರ್ವೆ ಪ್ರಕಾರ ಮಾಡಿರೋದು ನೋಡಿದ್ರೆ ಹತ್ತರಿಂದ ಎಪ್ಪತ್ತೈದು ವಯಸ್ಸಿನವರೆಗೆ ಪ್ರತಿನಿತ್ಯ ಜನ ಕುಡಿತಾನೆ ಇರ್ತಾರೆ, ಗೊತ್ತಾಯ್ತಾ? ಇವರು ಹತ್ತರಲ್ಲಿ ಈ ಪುರುಷರಲ್ಲಿ ಹತ್ತು ಒಂದರಿಂದ ಹತ್ತು ಜನ ತಗೊಂಡಾಗ ಒಬ್ಬ ಸಾವಿಗೆ ಈಡಾಗ್ತಾನೆ. ಅಂದ್ರೆ ಬೇಕಾದಷ್ಟು ಅವ್ರಿಗೆ ಕಾಯಿಲೆಗಳು ಅಡಿಕ್ಟ್ ಆಗಿ. ಅದೇ ಮಹಿಳೆಯರನ್ನ ತಗೊಂಡಾಗ ಒಂದರಿಂದ ಹದಿನಾರು ಮಹಿಳೆಯನ್ನ ಆರಿಸ್ಕೊಂಡಾಗ ಅದರಲ್ಲಿ ಒಬ್ಬ ಮಹಿಳೆ ತುತ್ತಾಗ್ತಾಳೆ ಈ ಇದಕ್ಕೆ, ಏನಕ್ಕೆ ಕಾಯಿಲೆಗೆ. ಅಂದ್ರೆ ಅವ್ರಿಗೆ ಮಕ್ಕಳಾಗದೆ ಇರ್ಬೋದು, ಸತ್ತಂತ ಮಕ್ಳು ಹುಟ್ಬೋದು, ಹ್ಯಾಂಡಿಕ್ಯಾಪ್ ಮಕ್ಳು ಹುಟ್ಬೋದು, ಗರ್ಭಪಾತ ಆಗ್ಬೋದು ಮಹಿಳೆಯರು. ಈ ಮಹಿಳೆಯರಿಗಿಂತ ಹೆಚ್ಚಾಗಿ ಯಾರು ಕುಡಿಯೋರು? ಪುರುಷರೇ ಆಗಿರ್ತಾರೆ. ಕೇವಲ ನಲವತ್ಮೂರು ಪರ್ಸೆಂಟ್ ಜನ ಜಾಸ್ತಿ ಹೆಚ್ಚಿಗೆ ಪುರುಷರೇ ಕುಡ್ತಿರ್ತಾರೆ. ಈಗ ನಮ್ಮ ಚೀನಾ, ರಷ್ಯಾ ಸ್ಥಾನದಲ್ಲಿರುವಂಥದ್ದೇ ನಮ್ಮ ಭಾರತ ದೇಶ, ಗೊತ್ತಾಯ್ತಾ? ನಮ್ಮ ಭಾರತ ದೇಶ ಮೂರನೇ ಸ್ಥಾನದಲ್ಲಿ ಆಲ್ಕೋಹಾಲ್ ತಯಾರಿಸೋದ್ರಲ್ಲಿರ್ಬೋದು, ಕುಡಿಯೋದ್ರಲ್ಲಿರ್ಬೋದು ಮೂರನೇ ಸ್ಥಾನದಲ್ಲಂತೂ ಇದೆ, ಗೊತ್ತಾಯ್ತಾ? ಇದರಲ್ಲಿ ಹಲವಾರು ಇದು ಫ್ಯಾಕ್ಟ್ರಿ ಸರ್ಕಾರಗಳು ಸಹ ಇದನ್ನ ಫಿಲ್ಟರ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತದೆ. ಯಾಕೆ ಸರ್ಕಾರ ಮಧ್ಯ ಪ್ರವೇಶಿಸಬೇಕು ಅಂದ್ರೆ, ಈ ಕೊಳಕು ಸರಾಯಿಗಳು ಮನೆ ಮಠಗಳಲ್ಲಿ ಅದೆಂತೆಂಥದ್ದು ಸರಾಯಿ ಕುಡಿತಿರಲ್ಲ, ಅದರಿಂದ ಕುಡಿದು ಕುಡಿದು ಸಾವಿನ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿರ್ತದೆ. ಕೆಲವರು ಕುಡಿತಾರೆ, ಊಟನೇ ಮಾಡಲ್ಲ. ಮೂರ್ ದಿನ ಹದಿನೈದು ದಿನ ಅವ್ನ ಯಾರೋ ಚಂದ್ರು ಬಿಡುಗಡೆ ಆಗೋದಲ್ಲ, ಊಟ ಮಾಡಿ ಮೂರ್ ತಿಂಗಳಾಗಿತ್ತಂತೆ. ದಿನ ಬೆಳಿಗ್ಗೆ ಎದ್ದೇಳೋದು, ಎಂಡ ಕುಡಿಯೋದು, ಮಲ್ಗೋದು, ತಿರ್ಗಾ ಎಚ್ಚರ ಆದಾಗ ಎದ್ದೇಳೋದು, ಕುಡಿಯೋದು, ಮಲ್ಗೋದು, ಹಿಂಗೆ ಸತತವಾಗಿ ಮಲ್ಗ್ತಿರ್ತಿದ್ದ. ಅವ್ನಿಗೆ ಬಂದಾಗ ಅವ್ನ ಮುಖ ನೋಡಕ್ಕೆ ಆಯ್ತಿರ್ಲಿಲ್ಲ, ತುಂಬಾ ಯೆಲ್ಲೋ ಕಲರ್ ಇತ್ತು. ಆಮೇಲೆ ಔಷಧಿ ಮಾತ್ರೆ ಟ್ರೀಟ್ಮೆಂಟ್ ಊಟ ಎಲ್ಲ ಕೊಟ್ಮೇಲೆ ನಾರ್ಮಲ್ ಆಗಿ ಬಂದ. ಈಗ ಅವನು ಹೊರಗಡೆ ಹೋದ. ಅಂದ್ರೆ ಮೂರೊತ್ತು ಸಹ ಎಷ್ಟು ಅಡಿಕ್ಟ್ ಆಗ್ಬಿಟ್ಟಿರ್ತೀರ ಅಂದ್ರೆ, ಊಟ ತಿಂಡಿ ಸ್ನಾನ ನಿದ್ದೆ ಏನು ಬೇಡ, ಬರೀ ಏನು ಆಲ್ಕೋಹಾಲ್ ಈ ಸರಾಯಿನೇ ನೀವು ಸ್ನಾನ ಮಾಡ್ಕೊಂಡ್ಬಿಟ್ಟಿರ್ತೀರ. ಊಟನೂ ಅದೇ, ತಿಂಡಿನೂ ಅದೇ, ನಿದ್ದೆನೂ ಎಲ್ಲ ಅದೇ, ಗೊತ್ತಾಯ್ತಾ? ಇದರಿಂದ ಸಾಮಾಜಿಕವಾಗಿ ಇರ್ಬೋದು, ಮನೆಯ ಪರಿಸ್ಥಿತಿ ಇರ್ಬೋದು, ಹಲವಾರು ರೀತಿಯ ತೊಂದರೆಗಳಿಗೆ ಈಡಾಗ್ತದೆ. ಮನೆ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿಯೇ ಹಾಳಾಗ್ಬಿಡ್ತದೆ, ಸಾಮಾಜಿಕ ಪರಿಸ್ಥಿತಿನೂ ಸಹ ಹಾಳಾಗ್ಬಿಡ್ತದೆ. ಸಾಮಾಜಿಕ ಪರಿಸ್ಥಿತಿ ಅಂದ್ರೆ ಕುಡಿಯೋದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀರ, ಆಮೇಲೆ ಕ್ರಮೇಣ ನಿಮ್ಗೆ ಸಂಪಾದನೆ ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ಹೊಡಿತೀರಿ ಬಡಿತೀರಿ, ಮನೆ ಸಾಮಾನು ತಗೊಂಡೋಗಿ ಮಾರಾಕ್ತೀರಿ, ಈ ತರ ಎಲ್ಲ ಮಾಡಿ ನೀವು ಕುಡಿತಾ ಅಂತೂ ನಿಮ್ಗೆ ಕುಡ್ತಾ ದಿನನಿತ್ಯ ಕುಡಿತಾ ಇರ್ತಾರೆ, ಟ್ವೆಂಟಿ ಫೋರ್ ಅವರ್ ಕುಡಿತಿರ್ತಾರೆ. ಈ ವೀಕೆಂಡಲ್ಲಿ ಕುಡಿಯೋ ಅಂಥವ್ರಿಗೆ ಏನಂದ್ರೆ ಯಾ ಕುಡಿದು ನಲವತ್ತೆಂಟು ಗಂಟೆಗಳ ನಂತರ ಹಾರ್ಟ್ ಅಟ್ಯಾಕ್ ಆಯ್ತದೆ. ಈ ಎನಿ ಟೈಮ್ ಕುಡಿಯೋರ್ಗೆ ಯಾವಾಗ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಈಗ ಅವ್ರನ್ನ ಏನ್ ಹೇಳ್ತೀವಿ, ನೆನ್ನೆ ಕೆಲ್ಸದಿಂದ ಬಂದ್ರು, ಚೆನ್ನಾಗಿ ತಿಂದ್ರು, ಚೆನ್ನಾಗಿ ಮಲ್ಗಿದ್ರು, ಎಲ್ಲರ ಹತ್ರ ಇದ್ರು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟೈತೆ ಅಂತಾರೆ. ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ, ಅದ್ರ ಎಫೆಕ್ಟೇ ಕುಡಿದು ನಲವತ್ತೆಂಟು ಗಂಟೆಗಳ ಆದ್ಮೇಲೆ ಪ್ರಭಾವ ಬೀರ್ತದೆ, ಗೊತ್ತಾಯ್ತಾ? ಅದೇ ಈಗ ಕೆಲವ್ರು ಏನ್ ಮಾಡ್ತಾರೆ, ಹಬ್ಬಗಳಲ್ಲಿ ಕುಡಿತೀನಿ ಅಂತ ಹೇಳ್ತಾರೆ, ಕೆಲವರು ನ್ಯೂ ಇಯರ್ ಅಂತ ಕುಡಿತಾರೆ, ಕೆಲವರು ಇನ್ನೇನು ವರ್ಷದ ಕೊನೆ ಅಂತ ಕುಡಿತಾರೆ, ಯಾವುದೋ ಅಕೇಶನ್ ಅಂತ ಕುಡಿತಾರೆ, ಮದ್ವೆ ಅಂತ ಕುಡಿತಾರೆ, ಕೆಲವರು ಕೆಲಸ ಸಿಕ್ತು ಅಂತ ಕೆಲವರು ಕುಡಿತಾರೆ, ಮತ್ತೆ ಕೆಲವರು ಬ್ರೇಕಪ್ ಆಯ್ತು ಅಂತ ಕುಡಿತಾರೆ, ಇನ್ ಕೆಲವರು ಏನಾಯ್ತಾರೆ ಡೈವರ್ಸ್ ಆದ್ರೂ ಕುಡಿತಾರೆ. ಜಗಳಗಳಾಗಿ ಡೈವರ್ಸ್ಗೂ ಕೂಡ ಇದು ಆಲ್ಕೋಹಾಲ್ ಅನ್ನೋವಂಥದ್ದು ಏನಾಗ್ತಿದೆ, ಕಾರಣ ಆಗ್ತಾ ಇದೆ. ಈ ಆಲ್ಕೋಹಾಲು ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರ್ತದೆ ಅಂತ ಹೇಳಕ್ ಹೋದ್ರೆ, ಇದು ಒಂದು ಎಥನಾಲ್ ವಸ್ತು, ಯಾವುದು ಇದೊಂದು ಕೆಮಿಕಲ್. ಇದು ನಮ್ಮ ದೇಹದ ಮೇಲೆ ಕುಡಿದಾಗ ಮೈಂಡ್ಗೆ ಹೋಗಿ ನಿಮ್ಮ ಕಮ್ಯುನಿಕೇಶನ್ ಬ್ಯಾಲೆನ್ಸ್ನ ತಪ್ಪಿಸ್ಬಿಡ್ತದೆ. ಇದೊಂದು ಅದು ನಮ್ಮ ನರನಾಡಿಗಳಲ್ಲಿ ಹರ್ಕೊಂಡು ಹೋಗಿ ತಕ್ಷಣ ಬ್ರೈನ್ ಮೇಲೆ ಅದು ಎಫೆಕ್ಟ್ ಆಗಿ ಅಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೆದು ನೀವು ಸ್ಥಿಮಿತದಲ್ಲಿ ಇರ್ತೀನಿ ಅಂದ್ರೂ ಕೂಡ ಅದು ಇರಕ್ ಬಿಡೋದಿಲ್ಲ, ಮಾತಾಡ್ತೀನಿ ಅಂದ್ರೂ ಮಾತಾಡಕ್ಕೆ ಬಿಡೋದಿಲ್ಲ. ಗೊತ್ತಾಯ್ತು? ಕ್ರಿಯೆ ನಡೆದು ಏನ್ ಮಾಡ್ತದೆ, ನಿಮ್ಗೆ ಸರಿಯಾಗಿ ದೇಹದ ಬ್ಯಾಲೆನ್ಸ್ ಮಾಡಕ್ಕೆ ಅವಕಾಶವನ್ನ ಮಾಡ್ಕೊಡೋದಿಲ್ಲ. ಏನೇನೋ ಮಾತಾಡ್ತಿರ್ತೀರ, ತೊತ್ತೊದ್ಲು ಮಾತಾಡ್ತೀರ, ಸ್ಟಿಫ್ ಆಗಿ ನಿಲ್ಲಕ್ಕಾಗುತ್ತಾ? ಸ್ಟಿಫ್ ಆಗು ನಿಲ್ಲಲ್ಲ. ಅಂದ್ರೆ ಆ ರೀತಿ ಅದು ಪರಿಣಾಮಕಾರಿಯಾಗಿ ನಡೆದು ಅದ್ರ ಮೇಲೆ ಪ್ರಭಾವವನ್ನ ಬೀರ್ತದೆ. ಈಗ ನಮ್ಮ ದೇಶದಲ್ಲಿ ಯಾವ ಮಟ್ಟದಲ್ಲಿ ಒಂದು ಡೇಟಾವನ್ನ ಸರ್ವೆ ಪ್ರಕಾರ ನೋಡೋದಾದ್ರೆ, ಮೊದಲನೇದು ಬೇಡಿಕೆ ಇರ್ತದೆ. ಅಂದ್ರೆ ನಮ್ಮ ದೇಶದಲ್ಲಿ ತಯಾರಿಸ್ತೀವಲ್ಲ ಆ ಎಣ್ಣೆಗೆ ಹೆಚ್ಚಿಗೆ ಬೇಡಿಕೆ ಇರ್ತದೆ. ಅದನ್ನ ಕುಡಿಯೋರು ಮೂವತ್ತು ಪರ್ಸೆಂಟ್ ಆಗಿರ್ತಾರೆ. ಆದ್ರೆ ಕಂಟ್ರಿ ಕಂಟ್ರಿ ಅಂತ ಹೇಳಿದ್ನಲ್ಲ, ಅದು ಮೂವತ್ತ ಒಂಬತ್ತು ಪರ್ಸೆಂಟ್ ಆಗಿರ್ತದೆ. I M F ಅಲ್ಲೂ I M F ಅಲ್ಲೂ ತರ್ಟಿ ಪರ್ಸೆಂಟು, ದೇಶೀಯ ಸರಾಯಿ ಮೂವತ್ತೊಂಬತ್ತು ಪರ್ಸೆಂಟು. ಹಾಗೆ ಲೈಟ್ ಬಿಯರು ಕುಡಿಯುವಂತವರ ಸಂಖ್ಯೆ ಒಂಬತ್ತು ಪರ್ಸೆಂಟ್ ಆಗಿರ್ತದೆ. ಸ್ಟ್ರಾಂಗ್ ಬಿಯರ್ ಕುಡಿಯೋರು ಹನ್ನೆರಡು ಪರ್ಸೆಂಟು. ಶೇ ಇವ್ರು ಅವರಲ್ಲ ಶಂಕರ್, ಸ್ಟ್ರಾಂಗ್ ಆಗಿರ್ಬೇಕು, ಕಿಕ್ ಏರ್ಬೇಕು ಅನ್ನುವಂಥವ್ರು. ಹಾಗೆ ವೈಟ್ ಬಿಯರ್ ನಾಲ್ಕು ಪರ್ಸೆಂಟು. ಲೋಕಲ್ ಅಂದ್ರೆ ಮನೆಗಳಲ್ಲಿ ಇಲ್ಲಿ ಇಲ್ಲೇ ಹೋಮ್ ಮೇಡ್ ಅಂತ ಹೇಳ್ತೀವಲ್ಲ, ಅದನ್ನ ಏನ್ ಹೇಳ್ತೀವಿ, ಎರಡು ಪರ್ಸೆಂಟ್ ಕುಡಿತಾರೆ. ಈ ರೀತಿಯಾಗಿ ನಾವು ಏನ್ ಮಾಡ್ತೀವಿ, ಇಶ್ ಇಷ್ಟಿಷ್ಟು ಪರ್ಸೆಂಟ್ ಅಂದ್ರೆ ಶೇಕಡವಾರು ಪ್ರಮಾಣದಲ್ಲಿ ಈ ತರ ಡಿವೈಡ್ ಮಾಡ್ಕೊಂಡು ಕುಡ್ಕೊಂಡು ಹೋಗ್ತಾರೆ. ಅವ್ರ ಸರ್ವೆ ಪ್ರಕಾರ ಹೇಳಿರೋದು. ಆದ್ರೆ ನಿಜವಾಗಿ ಒರಿಜಿನಲ್ ಅದು ಎಷ್ಟು ಕುಡಿತೀರಿ ಅನ್ನೋದು ನಮ್ಗಂತೂ ಗೊತ್ತಿಲ್ಲ, ಗೊತ್ತಾಯ್ತಾ? ಅದೇ ತರ ನಮ್ಮ ಸರ್ಕಾರ ಈಗ ಬಿಟ್ಬಿಟ್ರೆ ಏನಾಯ್ತದೆ ಅಂದ್ರೆ, ಈ ಏನು ಅದಕ್ಕೆ ಯಾವುದೇ ಇದಿರೋದಿಲ್ಲ, ಫಿಲ್ಟ್ರು ಇರೋದಿಲ್ಲ, ಅಡ್ಡ ದಿಡ್ಡಿ ಹೆಂಗೆಂಗೋ ತಯಾರಿಸ್ತಾರೆ, ಕುಡುಕರ ಸಾವಿನ ಸಂಖ್ಯೆ ಜಾಸ್ತಿ ಆಗ್ಬಿಡ್ತದೆ. ಅದಕ್ಕೆ ಏನ್ ಮಾಡ್ತದೆ ಸರ್ಕಾರ, ನೀವೆಲ್ಲ ತಯಾರಿಸ್ಬೇಡಿ, ಕಳಬಟ್ಟಿ ಮಾಡಬೇಡಿ ಅಂದ್ಬಿಟ್ಟು ನ್ಯಾಚುರಲ್ ಆಗಿ ಲೈಸೆನ್ಸ್ ತಗೊಂಡು ಅದನ್ನ ಸರ್ಕಾರ ಮಧ್ಯದಲ್ಲಿ ನೋಡಿ ಬಾಟ್ಲು ಮೇಲೆ ಏನ್ ಕೊಟ್ಟಿರ್ತಾರೆ ಅಂದ್ರೆ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಸರ್ಕಾರದವರೇ ಬಾಟ್ಲು ಮೇಲೆ ಹೊರಡಿಸಿರ್ತಾರೆ. ಆದ್ರೆ ಸರ್ಕಾರನೇ ಮತ್ತೊಂದ್ ಕಡೆ ವ್ಯಾಪಾರ ಮಾಡ್ತಾ ಇರುತ್ತೆ. ಯಾಕೆ ಅಂದ್ರೆ ಸರ್ಕಾರ ನಡೆಸ್ಬೇಕು, ಸರ್ಕಾರ ನಡೆಸಕ್ಕೆ ದುಡ್ಡು ಬೇಕು. ನಿಮ್ಮ ನೀವು ನೋಡಿ, ಕೆಂಡ ಮಾರೋನು ದೊಡ್ಡ ಅರಮನೆ ಆಗಿರ್ತಾನೆ, ಹೈಫೈ ಆಗಿರ್ತಾನೆ, ಆ ಕಾರು ಈ ಕಾರು ಅಂದ್ಬಿಟ್ಟು. ಆದ್ರೆ ನೀವು ಕುಡುಕರು ಏನ್ ಮಾಡ್ತಿರ್ತೀರಾ, ಕುಡಿದು ಬಿದ್ದು ಒದ್ದಾಡ್ತಿರ್ತೀರಾ, ಗೊತ್ತಾಯ್ತಾ? ಏನು ಬಿದ್ದೋದ್ರೆ ದೇ ಭೂಮಿ ಮೇಲೆ ಎಲ್ಲಿ ಬಿದ್ದಿದ್ದೀನಿ, ಯಾವ ಮೋರಿಲಿ ಬಿದ್ದಿದ್ದೀನಿ, ಯಾವ ಬಚ್ಚಲಲ್ಲಿ ಬಿದ್ದಿದ್ದೀನಿ ಏನೂ ಗೊತ್ತಿರೋದಿಲ್ಲ. ಆ ರೀತಿಯಾಗಿ ಕುಡಿದು ಬಿದ್ದಿರ್ತೀರಾ. ಒಟ್ಟಲ್ಲಿ ನಮ್ಮ ದೇಶದಲ್ಲಿ ಇದನ್ನ ಫ್ಯಾಕ್ಟ್ರಿ ತಯಾರಿಸ್ತಾ ಇದೆ, ಸರ್ಕಾರ ತಯಾರಿಸ್ತಾ ಇದೆ ಅಂತ ಹೇಳಿದ್ನಲ್ಲ, ಸರ್ಕಾರ ಯಾವ ಮಟ್ಟದಲ್ಲಿ ತಯಾರಿಸ್ತಾ ಇದೆ ಅಂತ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾಲ್ಕು ಪಾಯಿಂಟ್ ಎಂಬತ್ತಾರು ಶತಕೋಟಿ ಲೀಟರ್ನ ತಯಾರಿಸ್ತಿತ್ತು. ಯಾವಾಗ ಕರೋನಾ ಬಂದಾದ್ಮೇಲೆ ಬಂದಿರೋ ಡೇಟಾ ಪ್ರಕಾರ. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಐದು ಪಾಯಿಂಟ್ ಮೂವತ್ನಾಲ್ಕು ಶತಕೋಟಿ ಲೀಟರ್, ಹಾಗೆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಐದು ಪಾಯಿಂಟ್ ಆರು ಮೂರು ಅರವತ್ಮೂರು ಶತಕೋಟಿ ಲೀಟರ್ನ ಸರ್ಕಾರನೇ ತಯಾರಿಸ್ತಾ ಇತ್ತು. ಅದೇ ರೀತಿ ಇಪ್ಪತ್ತರಿಂದ ಇಪ್ಪತ್ಮೂರಕ್ಕೆ ಹೋದಾಗ ಐದು ಪಾಯಿಂಟ್ ಒಂಬತ್ತು ಶತಕೋಟಿ ಲೀಟರ್, ಗೊತ್ತಾಯ್ತಾ? ಅದೇ ಐದು ಪಾಯಿಂಟ್ ತೊಂಬತ್ತೊಂದು ಶತಕೋಟಿ ಲೀಟರು. ಹಾಗೆ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಆರು ಪಾಯಿಂಟ್ ಇಪ್ಪತ್ತೊಂದು ಶತಕೋಟಿ ಲೀಟರ್. ಈ ಡೇಟಾ ಪ್ರಕಾರ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಸರ್ಕಾರ ಏನ್ ಮಾಡ್ತಾ ಹೋಗ್ತಾ ಇದೆ, ಜಾಸ್ತಿ ತಯಾರಿಸ್ತಾ ಹೋಗ್ತಾ ಇದೆ. ಅಂದ್ರೆ ಏನು ಅರ್ಥ, ಕುಡುಕರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ. ಕರೆಕ್ಟ್, ವೆರಿ ಗುಡ್. ನೋಡಿ ಎಷ್ಟು ಪಕ್ಕ ಹೇಳೋರು, ಗೊತ್ತಾಯ್ತಾ?
ಜನಸಂಖ್ಯೆ ಜಾಸ್ತಿ ಆದಂಗೆ ಈ ತಯಾರಿಸೋದು ಜಾಸ್ತಿ ಆಗೈತೆ, ಕುಡಿತರ ಸಂಖ್ಯೆನೂ ಜಾಸ್ತಿ ಆಗಿದೆ. ಅರ್ಥ ಆಯ್ತಲ್ಲ? ಈ ಕುಡಿತದ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೋ ಒಂದು ಖುಷಿ ಕುಡಿತೀರಾ, ಆದಾಯ ಹೆಚ್ಚಾಯ್ತು ಅಂತ ಕುಡಿತೀರಾ, ಅಂದ್ರೆ ಏನೋ ಬಿಸ್ನೆಸ್ ಮಾಡುವಾಗ ಬಿಸ್ನೆಸ್ ಇನ್ಕಮ್ ಜಾಸ್ತಿ ಬಂತು ಅಂತಾನೂ ಪಾರ್ಟಿ ಮಾಡ್ತೀರಾ, ಕುಡಿತೀರಾ. ಹಂಗೆ ಬಿಸ್ನೆಸ್ ಲಾಸ್ ಆಯ್ತು ಅಂತಾನೂ ಕುಡಿತೀರಾ ಅಲ್ವೇನ್ರಿ? ಅಲ್ವಾ ಶಿವರಾಮು? ಲಾಭ ಜಾಸ್ತಿ ಬಂತು ಅಂತಾನೂ ಹಬ್ಬ ಮಾಡೋದು, ಲಾಸ್ ಆಯ್ತು ಅಂತಾನೂ ಹಬ್ಬ ಮಾಡೋದು. ಒಟ್ಟಾರೆ ಏನಂದ್ರೆ ನಿಮ್ಗೆ ಕುಡುಕ್ರಿಗೆ ಕುಡಿಯಕ್ಕೆ ಒಂದು ಕಾರಣ ಬೇಕು ಅಷ್ಟೇ. ಈ ರೀತಿಯಾಗಿ ನೀವು ದೇಹಕ್ಕೆ ಅವಲಂಬಿಸ್ಕೊಂಡ್ಬಿಟ್ಟಿದ್ದೀರಾ. ಇದಿಷ್ಟು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಈ ಕುಡಿತ ಅನ್ನುವಂಥದ್ದು ನಮ್ಗೆ ಯಾವ ರೀತಿ ಪ್ರಭಾವ ಬೀರ್ತದೆ ಅಂದ್ರೆ, ಕುಡಿದ ತಕ್ಷಣ ಅದು ಲಿವರ್ ಮೇಲೆ ಹೆಚ್ಚಿಗೆ ಎಫೆಕ್ಟ್ ಆಯ್ತದೆ. ಲಿವರು ನಮ್ಮ ದೇಹದಲ್ಲಿ ಇರುವ ಎಲ್ಲ ಅಂಗಾಂಗಗಳ ಕೆಲಸವನ್ನ ಹೆಚ್ಚಿಗೆ ಮಾಡುತ್ತೆ. ಐನೂರು ಅಂಗಗಳು ಏನೇನ್ ಕೆಲಸ ಮಾಡುತ್ತೋ ಅಷ್ಟು ಕೆಲಸವನ್ನ ಇದೊಂದೇ ಅಂಗ ಮಾಡುತ್ತೆ. ಹೆಂಗೆ ಅಂದ್ರೆ ಗಾಯ ವಾಸಿ ಆಗೋದು ಇದೇ ಲಿವರ್ ಮಾಡುವಂಥದ್ದು, ಗೊತ್ತಾಯ್ತಾ? ಬ್ಲಡ್ನ ಪ್ಯೂರಿಫೈ ಮಾಡೋದು ಇದೇ ಲಿವರು. ನಾವು ತಿಂದಂಥ ಅನ್ನ ಆಹಾರವನ್ನ ಜೀರ್ಣಾಂಗ ವ್ಯೂಹಕ್ಕೆ ಎಲ್ಲಾನು ಕಳಿಸೋದು, ಒಳ್ಳೆ ಬ್ಲಡ್ ತಯಾರಿಸೋದು, ಕೆಟ್ಟ ಬ್ಲಡ್ ತಯಾರಿಸೋದು. ಒಟ್ಟಾರೆ ಹೇಳಿದ್ನಲ್ಲ ಏನೇನು ಕೆಲಸ ಯಾವ್ಯಾವ್ದು ಏನೇನು ಮಾಡುತ್ತೆ ಅಂತ. ಕಣ್ಣಿಗೆ ಎಷ್ಟು ಪ್ರಮಾಣ ಹೋಗ್ಬೇಕು, ಬ್ರೈನ್ಗೆ ಎಷ್ಟು ಪ್ರಮಾಣ ಹೋಗ್ಬೇಕು, ನರನಾಡಿಗಳಿಗೆ ಎಷ್ಟೆಷ್ಟು ಪ್ರಮಾಣ ಹೋಗ್ಬೇಕು, ಆಮ್ಲಜನಕ ಇರ್ಬೋದು, ಅಲ್ಲಿಂದ ಬಂದಂಥ ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಫಿಲ್ಟರ್ ಮಾಡಬಹುದಾಗಿರುವಂಥದ್ದು. ಈ ಎಲ್ಲ ಕೆಲಸವನ್ನ ಏನ್ ಮಾಡುತ್ತೆ ಲಿವರ್ ಅನ್ನುವಂಥದ್ದು ಮಾಡ್ತದೆ. ಈ ಲಿವರ್ನ ತೂಕ ನಮ್ಮ ಮನುಷ್ಯರಲ್ಲಿ ಅಂದ್ರೆ ಪುರುಷರಲ್ಲಿ ಸಾವಿರದ ಐನೂರು ಗ್ರಾಮ್ ಅಂದ್ರೆ ಒಂದೂವರೆ ಕೆ ಜಿ, ಅದೇ ಲೇಡೀಸ್ ಅಲ್ಲಿ ಸಾವಿರದ ನಾನ್ನೂರು ಗ್ರಾಮ್ ಇರ್ತದೆ. ಈಗ ಕುಡಿಯೋರು ಕೈಕಾಲು ಸಣ್ಣ ಹೊಟ್ಟೆ ಡುಮ್ಮಣ್ಣ ಅಂದ್ರೆ ಅವ್ರ ಲಿವರು ಹೊಟ್ಟೋಯ್ತೈತೆ ಅಂತ ಅರ್ಥ, ಗೊತ್ತಾಯ್ತಾ? ದಪ್ಪಕ್ಕೆ ಚೆನ್ನಾಗಿ ಆರೋಗ್ಯವಾಗಿರೋರ್ಗೆ ದೇಹ ಎಲ್ಲ ದಪ್ಪಕ್ಕೆ ಇರುತ್ತೆ, ಏನೋ ಎಲ್ಲ ಭಾಗಗಳು ಸಣ್ಣ, ಹೊಟ್ಟೆ ಮಾತ್ರ ದಪ್ಪಕ್ಕಿರಲ್ಲ. ಅಂದ್ರೆ ಅವ್ರಿಗೆ ಹೊಟ್ಟೆ ಒಳಗೆ ಗ್ಯಾಸ್ ತುಂಬ್ಕೊಂಡ್ಬಿಟ್ಟಿರ್ತದೆ, ಗೊತ್ತಾಯ್ತಾ? ಕಾಲ್ ಕಾಲಕ್ಕೆ ಕುಡಿದ ತಕ್ಷಣ ಊಟ ತಿನ್ಬೇಕು ಅಥವಾ ಅಲ್ಲಿ ಏನಾದ್ರೂ ಫಿಲಪ್ ಮಾಡ್ಬೇಕು. ಈ ಗ್ಯಾಸ್ ತುಂಬ್ಕೊಂಡು ಏನಾಯ್ತದೆ ಅಂದ್ರೆ ಅಲ್ಲಿ ಊಟ ಸೇರ್ಸೋದಿಲ್ಲ, ಹೆಚ್ಚಿಗೆ ಜೀರ್ಣಕ್ರಿಯೆ ನಡೆಯೋದಿಲ್ಲ. ಅದಾದ್ಮೇಲೆ ಏನಪ್ಪಾ ಆಯ್ತದೆ ಅಂದ್ರೆ ಕರುಳುಗಳು, ಈ ಕರುಳ ಮೇಲೆಲ್ಲ ಸ್ಕಾರ್ಗಳು ಉಂಟಾಯ್ತದೆ, ಹುಣ್ಣುಗಳು ಉಂಟಾಯ್ತದೆ. ಇದು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಲ್ಲ, ಹೃದಯ ಸಂಬಂಧಿ ಕಾಯಿಲೆಗೂ ಸಹ ಈ ಆಲ್ಕೋಹಾಲ್ ಅನ್ನುವಂಥದ್ದು ಪರಿಣಾಮವನ್ನ ಬೀರ್ತಾ ಹೋಗ್ತದೆ. ಈ ನಿಮ್ಗೆ ಒಂದು ವಯಸ್ಸಾದ್ಮೇಲೆ ಬಿ ಪಿ ಶುಗರ್ ಬರ್ಬೇಕಾಗಿತ್ತು, ಆದ್ರೆ ಈಗೇನಾಗ್ತಿದೆ, ಅದ್ ಕುಡಿತಾ ಕುಡಿತಾನೆ ಬಿ ಪಿ ಶುಗರ್ ಬಂದ್ಬಿಡ್ತೈತೆ ನೋಡಿ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಬಿ ಪಿ ಶುಗರ್ ಥೈರಾಯ್ಡ್, ಅದಕ್ಕೆ ಕಾರಣ ಇದೇನೆ ಆಲ್ಕೋಹಾಲ್ ಕಂಟೆಂಟೆ. ಈ ಆಲ್ಕೋಹಾಲ್ ಅನ್ನೋದು ಮನುಷ್ಯನ ಮೇಲೆ ಈಗ ನೀವು ಫಸ್ಟ್ ಕುಡಿದಾಗ ಏನಾಗುತ್ತೆ, ಮನ್ಸು ಏನೋ ಹಗೂರ ಅನ್ನಿಸ್ತದೆ, ಫ್ರೀ ಅನ್ನಿಸ್ತದೆ. ಅಂದ್ರೆ ಮೈಂಡ್ ಫ್ರೀ ಆಗ್ಬೇಕು ಅಂತ ಕುಡಿತೀರಾ ನೀವು, ಕರೆಕ್ಟ್. ಅದು ಫಸ್ಟ್ ಕುಡ್ದಾಗ ಫ್ರೀನೇ ಆಗೋದು, ಗೊತ್ತಾಯ್ತಾ? ಆ, ಯಾಕೆ ಅಂದ್ರೆ ಕೆಲವರು ಏನೋ ಒಂದು ಇನ್ಸಿಡೆಂಟ್ನ ಮರೆತ್ಕೊಳ್ಳೋಕೆ ಕುಡಿತಾರೆ ಅಲ್ವಾ, ಯಾವ್ದೋ ಒಂದು ವಿಷಯನ ಮರೆತ್ಕೊಳ್ಳೋಕೆ ಕುಡಿತಾರೆ. ಇನ್ನು ಕೆಲವರು ಏನನ್ನೋ ಜ್ಞಾಪಿಸ್ಕೊಳ್ಳೋಕೆ ಕುಡಿತಾರೆ, ಮರೆತ್ಕೊಳ್ಳೋಕಿರ್ಬೋದು, ಜ್ಞಾಪಿಸ್ಕೊಳ್ಳೋಕಿರ್ಬೋದು. ಆ ಕುಡ್ದಾಗ ಫಸ್ಟ್ ಫಸ್ಟ್ ಕುಡ್ದಾಗ ಅವ್ರಿಗೆ ಹಾಯ್ ಅನ್ನಿಸ್ತದೆ. ತುಂಬಾ ಟೆನ್ಷನ್ ಎಲ್ಲ ಕುಡ್ದಾಗ ಮೈಂಡ್ ಎಲ್ಲ ಫ್ರೀ ಆಯ್ತದೆ. ತುಂಬಾ ಕೂಲಿ ಕೆಲಸ ಮಾಡೋರೆಲ್ಲ ನೋಡಿ, ಕೆಳವರ್ಗದವರೇ ಜಾಸ್ತಿ ಬೇಗ ಹೋಗಿ ಕುಡಿದು ಬಿಡೋದು. ಬೆಳಿಗ್ಗೆಯಿಂದ ಕೆಲಸ ಮಾಡಿರ್ತಾರೆ, ಸಂಜೆ ಹೋಗಿ ಕುಡಿದು ಮಲ್ಕೊಂಡ್ಬಿಡ್ತಾರೆ, ಮ ಕೈ ಕಾಲು ಮೈ ಕೈ ನೋವು ಎಲ್ಲ ಹೋಗ್ಲಿ ಅಂತ. ಆದ್ರೆ ಅವರು ಆರಾಮವಾಗಿ ಒಳ್ಳೆ ಆಹಾರ ತಿಂದು ಸ್ನಾನ ಮಾಡಿ ಮಲಗಿದ್ರು ಫ್ರೀಯಾಗಿ ಇರ್ಬೋದು. ಆದ್ರೆ ಅವ್ರ ಮೈಂಡಲ್ಲಿ ಯಾರೋ ಬ್ಯಾಡ್ ಮೆಸೇಜ್ನ ಕೊಟ್ಬಿಟ್ಟಿರ್ತಾರೆ, ಕುಡಿದ್ಬಿಟ್ರೆ ಮೈ ಸ್ವಲ್ಪ ಹಗುರ ಆಯ್ತದೆ ಅಂತ. ಅದ್ರ ಪ್ರಕಾರನೇ ಆಗುತ್ತೆ ಫಸ್ಟ್ ಕುಡ್ದಾಗ. ಆಮೇಲೆ ಆಮೇಲೆ ಏನಾಯ್ತದೆ, ನೀವು ಹೆಂಗ್ ಅಡಿಕ್ಟ್ ಆಗ್ತೀರಾ ಅಂದ್ರೆ ಇನ್ನೊಂದಿನ ಅದೇ ತರ ಹಗುರ ಆಗ್ಬೇಕು ಅಂತ ಡಬಲ್ ಕುಡಿತೀರಾ, ಆಗ ನಿಮ್ಗೆ ಕಿಕ್ ಸಿಗಲ್ಲ. ತ್ರಿಬಲ್ ಕುಡಿತೀರಾ, ಸಿಗಲ್ಲ. ಹಂಗೆ ಕುಡಿತಾ ಕುಡಿತಾ ಬಾಟ್ಲುಗಟ್ಲೆ ಕುಡಿತೀರಾ, ಆಗ ನಿಮ್ಗೆ ಸಮಾಧಾನ ಆಯ್ತದೆ, ತೃಪ್ತಿ ಸಿಗ್ತದೆ. ಫಸ್ಟ್ ಕುಡ್ದಂಥ ಎಫೆಕ್ಟು ಎರಡನೇ ಸಲ ಮೂರನೇ ಸಲ ಕುಡಿಯ ಸಿಗಲ್ಲ, ಜಾಸ್ತಿ ಜಾಸ್ತಿ ಕುಡಿದಾಗ ಸಿಗ್ತದೆ. ಅಂದ್ರೆ ಈ ರೀತಿಯಾಗಿ ನೀವು ಪ್ರಮಾಣಗಳನ್ನ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಒಂದಲ್ಲ ಒಂದ್ ರೀತಿ ನೀವು ಅದಕ್ಕೆ ಏನಾಗ್ತೀರಾ, ಅಡಿಕ್ಟ್ ಆಗ್ಬಿಡ್ತೀರಾ. ಈ ಅಡಿಕ್ಟ್ ಆದಾಗ ನಿಮ್ಮ ಊಟ ನಿದ್ದೆ ಯಾವ್ದ್ರ ಕಡೆನೂ ಜ್ಞಾನನೇ ಇರೋದಿಲ್ಲ. ಈಗ ನಿಮ್ ಚರ್ಮಗಳೆಲ್ಲ ನೋಡಿ, ಇಲ್ಲಿಂದ ಹಾಸ್ಪಿಟ್ಲಿಂದ ಬಿಟ್ಟೋದ್ಮೇಲೆ ನೀವು ಸ್ಕಿನ್ ನೋಡಿ, ಇಲ್ಲಿಗೆ ಬರೋದ್ಕಿಂತ ಒಂದ್ಸಲ ಸ್ಕಿನ್ ನೋಡಿ. ಈಗ ಎಲ್ಲರ ಹತ್ರ ಮೊಬೈಲ್ ಇದ್ದೇ ಇರುತ್ತಲ್ವಾ, ಒಂದೊಂದು ಸೆಲ್ಫಿನ ತೆಗೆದಿಟ್ಕೊಳ್ಳಿ, ಈಗ ಹೆಂಗಿದ್ದೀನಿ ಮೊದ್ಲು ಹೆಂಗಿದ್ದೆ ಅನ್ನೋದ ನಿಮ್ಮ ಮುಖಗಳನ್ನ ನಿಮ್ಗೆ ಗೊತ್ತಾಗ್ತಾ. ಈ ಆಲ್ಕೋಹಾಲ್ನ ಸಡನ್ ಆಗಿ ಬಿಡ್ಬೋದ್ಬಾರ್ದು, ಕೌನ್ಸಿಲರ್ ಮುಖಾಂತರ. ಅಂದ್ರೆ ಇಲ್ಲಿ ನಮ್ಮ ಈ ಸೆಂಟರ್ಗಳಲ್ಲಿ ಸೇರ್ಕೊಂಡು ಕೌನ್ಸಿಲ್ ಮಾಡಿಸ್ಕೊಂಡು ನಿಧಾನಕ್ಕೆ ಬಿಡಬೇಕು, ದಿನದಿಂದ ದಿನಕ್ಕೆ. ಏಕಾಏಕಿ ಬಿಟ್ಟಾಗ ಅದರಿಂದ ಕೂಡ ಏನಾಗುತ್ತೆ, ಹಲವಾರು ತೊಂದರೆಗಳು ಉಂಟಾಗುತ್ತೆ. ಏನು ಅಂದ್ರೆ ರಕ್ತ ವಾಂತಿ ಆಗುವಂಥದ್ದು, ಊಟ ಸೇರದೆ ಇರುವಂಥದ್ದು, ಈ ಬಾಯಿಗಳಲ್ಲಿ, ಮೂತ್ರಕೋಶಗಳಲ್ಲಿ, ಗಂಟ್ಲುಗಳಲ್ಲಿ ಈ ರೀತಿ ಹಲವಾರು ನಿಮಗೆ ತೊಂದರೆಗಳು ಆಗ್ತಾ ಇರ್ತದೆ. ಇದಕ್ಕೆ ಕಾರಣ ಅಂದ್ರೆ ಲಿವರು ಹೋಯ್ತಾ ಇದೆ ಅಂತ. ಈಗ ಲಿವರ್ ಹಾಳಾಗಿದೆ ಅನ್ನೋದೇನಪ್ಪಾ ಅಂದ್ರೆ ಕೊನೆ ಸ್ಟೇಜಲ್ಲಿ ಗೊತ್ತಾಯ್ತದೆ. ಈ ಫುಡ್ ಪಾಯ್ಸನ್ ಹೇಗಾಗುತ್ತೋ ಅದೇ ರೀತಿ ಈ ಆಲ್ಕೋಹಾಲ್ ಪಾಯ್ಸನ್ ಕೂಡ ಆಗುತ್ತೆ. ಆಯ್ತಾ? ಆಲ್ಕೋಹಾಲ್ ಪಾಯ್ಸನ್ ಯಾವಾಗ ಆಯ್ತದೆ ನಿಮ್ಗೆ ಈ ರೀತಿ ಪರಿಣಾಮಕಾರಿ ಆಗುತ್ತಾ ಅಂದ್ರೆ ಲಿವರ್ ಹೋಗ್ತಾ ಐತೆ ಅಂತ. ನೀವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಈ ಲಿವರ್ ಹೋಗಿದೆ ಚೆನ್ನಾಗಿದೆ ಅನ್ನೋದನ್ನ ನೀವು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸಿದಾಗ ಗೊತ್ತಾಯ್ತದೆ. ಯಾಕೆಂದ್ರೆ ಲಿವರು ಹಲವಾರು ಸೂಚನೆಗಳನ್ನ ಕೊಡುತ್ತೆ. ಅದೇ ಈಗ ಹೇಳಿದ್ನಲ್ಲ, ಊಟ ಸೇರದೆ ಇರೋದು, ನಿದ್ದೆ ಬರದೇ ಇರೋದು, ಒಂದ್ ಕಡೆ ಕೂತ್ಕೊಳ್ಳೋಕ್ಕಾಗದೇ ಇರೋದು, ಭಯ, ಆತಂಕ, ಬೆವರು, ಈ ತರ ಲಕ್ಷಣಗಳೆಲ್ಲ ಕಾಣಿಸ್ತಾ ಇರ್ತದೆ. ಅವಾಗ ನೀವು ಹೋಗಿ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಂಡಾಗ ಆ ಲಿವರ್ ಯಾವ ಪ್ರಮಾಣದಲ್ಲಿ ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ನಮ್ಮ ದೇಹದಲ್ಲಿ ಅನ್ನೋವಂಥದ್ದು ಗೊತ್ತಾಯ್ತದೆ. ಈ ಒಂದು ಕಾರಣದಿಂದ ನೀವು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ನ ಮಾಡಿಸ್ಕೊಳ್ಳೇಬೇಕು. ಏನ ಲಿವರ್ನ, ಈ ಮೂತ್ರಪಿಂಡಗಳನ್ನ ಚೇಂಜ್ ಮಾಡ್ತಾರೆ, ಹಾರ್ಟ್ನ ಚೇಂಜ್ ಮಾಡ್ತಾರೆ. ಅದೇ ರೀತಿ ಈ ಲಿವರ್ನು ಸಹ ಹೋಗಿರೋ ಭಾಗ ತೆಗೆದು ಆಪರೇಷನ್ ಮಾಡ್ಬೋದು ಅಂತ ಇತ್ತೀಚಿನ ನ್ಯೂಸ್ ಅಲ್ಲಿ ನಾನು ನೋಡಿದೆ. ಅದೆಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ ಇದಕ್ಕೆ ರಿಲೇಟಿವ್ಸೇ ಆ ಹಾ ಇದು ಏನಂದ್ರೆ ರಿಲೇಟಿವ್ಸೇ ಕೊಡ್ಬೇಕಂತೆ ಲಿವರ್ನ, ಗೊತ್ತಾಯ್ತಾ?
ಪ್ಲಾಸ್ಟಿಕ್ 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 ಹಾಕ್ಬಿಡ್ತೀರ, ಪ್ಲಾಸ್ಟಿಕ್ಗಳು
ಬಟ್ ಈ ಬೆರಳು ಕಾಲು ಕಾ ಗ್ಯಾಂಗ್ರೀನ್ ಆದಾಗ, ಗಾಯ ಆದಾಗ, ರಕ್ತ ಪರಿಚಲನೆ ಇಲ್ದಾಗ ತೆಗೆದು ಎಸಿತಾರೆ.
ನಮ್ಮೂರಲ್ಲಿ ಒಬ್ಬ.
ಆದ್ರೆ ಅದು ಮತ್ತೆ ಬೆಳೆಯುವುದಿಲ್ಲ. ಬೆಳೆಯುತ್ತಾ? ಬೆಳೆಯೋದಿಲ್ಲ. ಆದ್ರೆ ಆಗಿದೆ ಅಂದ್ರೆ ಲಿವರು ಬೆಳೆಯುತ್ತೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿ ತಕ್ಷಣ ಗೊತ್ತಾದಾಗ ಆಪರೇಷನ್ ಮಾಡಿಸ್ಕೊಂಡ್ರೆ ಅಲ್ಲೂ ಕೂಡ ನೀವು ಸಕ್ಸಸ್ ಆಗ್ಬೋದು. ಒಟ್ಟಾರೆಯಾಗಿ ನೀವು ಡಾಕ್ಟ್ರು ಇರಬೇಕು, ಡಾಕ್ಟ್ರು ಸಜೆಷನ್ ತಗೋಬೇಕು, ಆಲ್ಕೋಹಾಲ್ನ ಬಿಡಬೇಕು, ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು. ಜೊತೆಗೆ ಈ Alcohol ಅನ್ನೋಂಥದ್ದು ಬಿ ಪಿ ಶುಗರ್ ಅಷ್ಟೇ ಅಲ್ಲ, ಕಿಡ್ನಿ ಹೋಗೋದಷ್ಟೇ ಅಲ್ಲ, ಲಿವರ್ ಹೋಗೋದಷ್ಟೇ ಅಲ್ಲ, ಎಲ್ಲ ಕಾಯಿಲೆಗಳಿಗೂ ಸಹ ಇದು ತುತ್ತಾಗಿರ್ತದೆ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಈ ಕ್ಯಾನ್ಸರ್ ಕಾಯಿಲೆಗೂ ಕೂಡ ಇದು ಕಾರಣ ಆಗಿದೆ. ಈ ಕ್ಯಾಸಿನೋಜೆನ್, ಈ ಎಥನಾಲ್ ಅನ್ನುವಂಥದ್ದು ಕ್ಯಾಸಿನೋಜೆನ್ ಪ್ರಕಾರ ಕ್ಯಾಸಿನೋಜೆನ್ ಆಗಿ ಪರಿವರ್ತನೆಯಾಗಿ ಕ್ಯಾನ್ಸರ್ ಕಾಯಿಲೆ ಅಂದ್ರೆ ಇಂಥದ್ದೇ ಕಾಯಿಲೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬೋನ್ ಕ್ಯಾನ್ಸರ್ ಇರ್ಬೋದು, ಬ್ಲಡ್ ಕ್ಯಾನ್ಸರ್ ಇರ್ಬೋದು, ಅನ್ನನಾಳದ ಕ್ಯಾನ್ಸರ್ ಇರ್ಬೋದು, ಎಷ್ಟೊಂದ್ ಥರ ಐತೆ ಕ್ಯಾನ್ಸರ್ಗಳಲ್ಲಿ, ಅದು ಇದು ಅಂತ ಹೇಳಕ್ಕಾಗಲ್ಲ. ಯಾವುದೋ ಒಂದು ಕ್ಯಾನ್ಸರ್ ಕಾಯಿಲೆಗೆ ಇದು ಕಾರಣ ಆಗುತ್ತೆ. ಯಾವ ಅಂಶ? ಈ ಎಥನಾಲ್ ಅನ್ನೋ ಇದೊಂದು ರಾಸಾಯನಿಕ ವಸ್ತು, ರಾಸಾಯನಿಕ ಕ್ರಿಯೆನ ನಮ್ಮ ಮೈಂಡಲ್ಲಿ ಅದು ಆಲ್ಕೋಹಾಲ್ ಜೊತೆ ಸೇರಿ ನಡೆದು ನಮ್ಮ ದೇಹದಲ್ಲಿ ಇಷ್ಟು ಪರಿಣಾಮಕಾರಿಯಾಗಿ ಪ್ರಭಾವವನ್ನ ಬೀರ್ತಾ ಇದೆ. ಈಗ ಕ್ಯಾನ್ಸರ್ ಕಾಯಿಲೆ ಮತ್ತೆ ಗುಜರಾತ್ಗಳಲ್ಲಿ ಕುಡಿದು ಕುಡಿದು ಸಾಯ್ತಾ ಇದ್ದಾರೆ. ಅಲ್ಲಿ ಐದು ಎರಡು ವರ್ಷಕ್ಕೆ ಸತ್ತಂತ ಜನಸಂಖ್ಯೆ ಅಲ್ಲಿ ಪ್ರತಿ ವರ್ಷ ಸಾಯ್ತಾ ಇರ್ತಾರೆ. ಅಲ್ಲಿ ಕುಡುಕರ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಅಲ್ಲಿ ಯಾವುದೇ ಸರ್ಕಾರ ಅದನ್ನ ತಯಾರಿಸೋದಿಲ್ಲ, ಯಾವುದೇ ಸರ್ಕಾರ ಟ್ಯಾಕ್ಸು ಸಹ ಕಲೆಕ್ಟ್ ಮಾಡೋದಿಲ್ಲ. ಆ ಅಡ್ಡ ದಿಡ್ಡಿ ಹೆಂಗ್ ಬೇಕಂಗೆ ಕಳಬಟ್ಟಿ ಸರಾಯಿಗಳನ್ನ ಸೇರಿಸ್ತಾ ಇರ್ತಾರೆ. ಕಡಿಮೆ ದುಡ್ಡು ಅಂತ ತಗೊಂಡ್ ತಗೊಂಡು ಕುಡಿತಾರೆ. ಜನಸಂಖ್ಯೆ ಅದರಲ್ಲೂ ಹೆಚ್ಚಿನ ಯುವಕ ಯುವಕರೇ ಸಾಯ್ತಾ ಇದ್ದಾರೆ, ನೋಡ್ಕೋಬೇಕು. ಈಗ ಕೆಲವರು ಏನ್ ಮಾಡ್ತೀರಾ, ಕುಡಿದ್ಬಿಟ್ಟು ರೋಡಲ್ಲಿ ನಗ್ನಗ್ತಾ ಹೋಯ್ತೀರಾ ಹುಚ್ಚರ ತರ. ಮತ್ತೆ ಕೆಲವರು ಅಳ್ತಾ ಹೋಯ್ತೀರಾ. ನಗದೊಂದು ಕಡೆ ಆದ್ರೆ ಅಳದೊಂದು ಕಡೆ ಆದ್ರೆ ಮತ್ತೊಂದ್ ಕಡೆ ಇನ್ನೇನಾಯ್ತದೆ, ಬಾಯಿಗೆ ಬಂದಂಗ್ ಬೈತಿರ್ತಾರೆ. ಮನೇಲಿ ಯಾವಾಗ್ಲೂ ಜಗಳ ಆಯ್ತಿರ್ತದೆ. ಅವಾಗ ನಿಮ್ಗೆ ಮರ್ಯಾದೆಯನ್ನ ಸಿಗುತ್ತಾ? ಸೋಷಿಯಲ್ ರೆಸ್ಪೆಕ್ಟ್ ಅನ್ನ ಸಿಗುತ್ತಾ? ಈಗ ನಿಮ್ ಮಕ್ಳುಗಳು ಚೆನ್ನಾಗಿ ಓದ್ಕೊಂಡಿರ್ತಾರೆ, ಅವ್ರಿಗೆ ಜನ ಮರ್ಯಾದೆ ಕೊಡ್ತಾರಾ? ಈಗ ಬಿಟ್ಟೆ ಅಂತೀವಿ, ಬೇರೆಯವ್ರಿಗೋಸ್ಕರ ಕುಡ್ದು ಅಂತೀವಿ, ಅವ್ರ ಮನೆ ಹಬ್ಬಕ್ಕೆ ಹೋಗದೆ ತುಂಬಾ ಫೋರ್ಸ್ ಮಾಡಿದ್ರು ಅದಕ್ಕೆ ಕುಡ್ದು ಅಂತೀವಿ. ಹಂಗೆ ನಮ್ಮ ಮಕ್ಳಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಕೆಲವು ಅಭ್ಯಾಸಗಳನ್ನ ಬಿಡ್ಬೇಕು, ಗೊತ್ತಾಯ್ತಾ? ಅವ್ರಿಗೋಸ್ಕರ. ಯಾಕೆಂದ್ರೆ ಅದನ್ನೇ ಈಗ ನಮ್ಮಿಂದ ಅಂತೂ ಕುಡ್ಕ ಕುಡ್ಕ ಅಂತ ಬೈದಾಡ್ಬಿಟ್ರು, ಏನೇನೋ ಇಲ್ಲದ್ದು. ನಾನು ಎಷ್ಟೇ ಒಳ್ಳೆಯವನಾಗಿದ್ರು ಕುಡುಕರು ಒಳ್ಳೆಯವರೇನೆ, ಕುಡಿಯೋದೊಂದ್ ಬಿಟ್ರೆ ಅವ್ರು ಯಾವ್ದು ಮಾಡಬಾರ್ದು ಕೆಲಸ ಮಾಡಿರಲ್ಲ. ಈ ಕುಡಿಯಲ್ಲ ಕುಡಿಯಲ್ಲ ಅನ್ಕೊಂಡು ದೇವ್ರ ಮುಂದೆ ಕುಂಕುಮ ಇಟ್ಕೊಂಡು ಅವರೆಲ್ಲ ಕೆಲಸನೂ ಮಾಡಿರ್ತಾರೆ, ಮಾಡಬಾರ್ದು ಕೆಲಸ ಎಲ್ಲ ಮಾಡಿರ್ತಾರೆ, ಗೊತ್ತಾಯ್ತು? ಆ ಹೆಸರು ಯಾಕೆ ತಗೋತೀರಾ? ಒಳ್ಳೆ ಜನಗಳು ಸೊಸೈಟಿಲಿ ಇರ್ಬೇಕು. ನೀವೆಲ್ಲ ಒಳ್ಳೆ ಜನರೇ, ಉತ್ತಮರ ಜನರೇ, ನೀವೆಲ್ಲ ಬಡವರೇನಲ್ಲ. ದಿನಕ್ಕೆ ಸಾವಿರ ರೂಪಾಯಿ ಕುಡಿತೀನಿ ಅಂದ್ರೆ ತಿಂಗಳು ಮೂವತ್ತು ಸಾವಿರ ಆಯ್ತು, ವರ್ಷಕ್ಕೆ ಎಷ್ಟು ಲಕ್ಷ ಆಯ್ತು? ಎಷ್ಟು ವರ್ಷದಿಂದ ಕುಡ್ದಿದ್ದೀರಾ? ನಿಮ್ ಬಾಡಿ ಎಷ್ಟು ತಡ್ಕೊಂಡೈತೆ? ಎಲ್ಲಿ ತನಕ ಅಂತ ತಡ್ಕೊಳ್ಳುತ್ತೆ? ನಿಮ್ಮ ಬಾಡಿಲಿ ಶಕ್ತಿ ಇರೋ ತನಕ ತಡ್ಕೊಳ್ಳುತ್ತೆ. ಆಮೇಲೆ ಆ ಬಾಡಿನೂ ಕೂಡ ಸಹ ಏನಾಯ್ತದೆ, ಸತ್ತೋಯ್ತದೆ, ರೋಗಗಳಿಗೆ ಕಾರಣ ಆಗಿ. ಡಾಕ್ಟ್ರು ಎಷ್ಟು ಅಂತ ಟ್ರೀಟ್ಮೆಂಟ್ ಕೊಡ್ತಾರೆ ಅಲ್ವಾ? ಹಂಗಾಗಿ ನಾವು ಆಲ್ಕೋಹಾಲ್ ಕುಡಿಯೋದಕ್ಕೆ ಕಡಿವಾಣ ಹಾಕಬೇಕು. ಮತ್ತೆ ಕೆಲವರು ಡ್ರಿಂಕ್ ಅಂಡ್ ಡ್ರೈವ್ ಅಂದ್ರೆ ಕುಡಿದ್ಬಿಟ್ಟು ಡ್ರೈವ್ ಮಾಡ್ತಾ ಇರ್ತಾರೆ, ಅವರಿಂದ ನಾಲ್ಕು ಜನ ಇರ್ತಾರೆ ಅನ್ನೋದೇ ಅವ್ರಿಗೆ ಜ್ಞಾನ ಇರೋದಿಲ್ಲ. ಅವ್ನ ಕಾರೋಗಿರೋ ಗುದ್ರಿಸಿದ್ರೆ ಅಲ್ಲಿ ರೋಡಲ್ಲಿ ಬರ್ತಿರೋರು ಆಕ್ಸಿಡೆಂಟ್ ಆಗಿ ಬೀಳ್ತಾರೆ, ಕಾರೊಳಗಿರೋರು ಆಕ್ಸಿಡೆಂಟ್ ಆಗಿ ಸಾಯ್ತಾರೆ. ಗೊತ್ತಾಯ್ತು? ಬೆಲೆನೇ ಕೊಡೋದಿಲ್ಲ. ಅವನೊಬ್ಬ ಕುಡ್ಕ, ನೀನೊಬ್ಬ ಕುಡ್ಕ ಅಂತ ನೇರವಾಗೇ ಹೇಳ್ತಿರ್ತಾರೆ. ಆಗ ಅವ್ರಿಗೇನು ಮಾತಾಡಕ್ ಭಯ ಇರೋದಿಲ್ಲ. ಹೌದು ನಾ ಕುಡ್ಕ ಅಂತ ಅಕ್ಸೆಪ್ಟ್ ಮಾಡ್ಕೋತಾರೆ. ಕುಡಿಯಕ್ ಕಾರಣ ಏನು ಅಂತ ಯಾರು ಹುಡ್ಕೋದಿಲ್ಲ. ಹುಡುಕ್ತಾರ? ಹುಡ್ಕೋದಿಲ್ಲ. ಅದಕ್ಕೆ ಕುಡಿಯೋದ್ರಿಂದ ಯಾವುದೇ ಸಮಸ್ಯೆ ಬಗೆ. ನೀವು ನಿದ್ದೆ ಬರಲ್ಲ ಅದಕ್ಕೆ ಕುಡ್ದೆ ಅಂತೀರಾ.
ಕುಡಿದ್ಬಿಟ್ಟು ಮಲಗಿರ್ತೀರಾ, ನಿದ್ದೆ ಮಾಡ್ತೀರಾ, ಆದ್ರೆ ಅದು ಒರಿಜಿನಲ್ ನಿದ್ದೆ ಅಲ್ಲ. ಈಗ ನೀವು ಕುಡಿದ್ಬಿಟ್ಟು ಮಲಗಿದಾಗ ದಿಂಡಿಗಲ್ ತಗೊಬಂದು ಹಾಕಿದ್ರು ನಿಮ್ಗೆ ಎಚ್ಚರ ಆಗೋದಿಲ್ಲ. ಅದೇ ನೀವು ಆರೋಗ್ಯವಾಗಿ ಚೆನ್ನಾಗಿದ್ದು ಮಲಗಿದಾಗ ಒಂಚೂರು ಕಡ್ಡಿ ಸರಕ್ಕಂದ್ರೆ ಎಚ್ಚರ ಆಗ್ಬಿಡುತ್ತೆ, ಹೌದಾ ಅಲ್ವಾ? ಎಚ್ಚರ ಆಗ್ಬಿಡ್ತೀರಿ ತಾನೆ? ಅಂದ್ರೆ ನಮ್ಮ ದೇಹಕ್ಕೆ ಒರಿಜಿನಲ್ ನಿದ್ದೆನೂ ಬೇಕು, ದೇಹ ತಗೋತದೆ. ಮನೇಲಿ ಏನ್ ಹೇಳ್ತಾರೆ, ನೆನ್ನೆ ಇಷ್ಟೊತ್ತಲ್ಲಿ ಕುಡಿದು ಬಂದ ಇನ್ನೂ ಎದ್ದಿಲ್ಲ ಅಂತಾರೆ. ಕುಡಿದು ಇಷ್ಟು ಪವರ್ ಅಂತ ನೀವು ಮಲಗಿರ್ತೀರಿ, ಆಮೇಲೆ ದೇಹ ಒರಿಜಿನಲ್ ನಿದ್ದೆ ಬೇಕಲ್ಲ, ಆ ನಿದ್ದೆನ ಮಾಡ್ತಾ ಹೋಗಿರ್ತೀರ ನೀವು. ಹಂಗಾಗಿ ದೇಹಕ್ಕೆ ಒರಿಜಿನಲ್ ನಿದ್ದೆನೂ ಬೇಕು, ಆಹಾರನೂ ಬೇಕು, ಎಲ್ಲವೂ ಬೇಕು. ಹಂಗಾಗಿ ಅದ್ರ ನಿದ್ದೆ ತಗೋತದೆ, ಎಚ್ಚರ ಆಗ್ಬಿಡುತ್ತೆ ಸಡನ್ ಆಗಿ. ಅದೇ ಕುಡಿದ್ಬಿಟ್ಟು ಮಲಗಿದಾಗ ಯಾವ ದಿನಗಳು ಬಂದ್ರು ಗೊತ್ತಾಗಲ್ಲ, ಯಾವ ಹಾವು ಬಂದು ಕಡಿದ್ರು ನಿಮ್ಗೆ ಗೊತ್ತಾಗೋದಿಲ್ಲ, ಗೊತ್ತಾಯ್ತಾ? ಇದಿಷ್ಟು ಕೂಡ ನೀವು ಹೆಂಡ ಕುಡಿದಾಗ ಪರಿಣಾಮಕಾರಿಯಾದಂತಹ ದುಷ್ಪರಿಣಾಮಗಳನ್ನ ಎದುರಿಸ್ತಾ ಇರ್ತದೆ. ಜೊತೆಗೆ ನೀವು ಆರ್ಥಿಕತೆಯಲ್ಲಿ ಮನೆಯಲ್ಲಿ ಬಡವರಾಗಿರ್ತಾರೆ. ಏನೋ ಬಡವರಾಗಿರ್ತಾರೆ, ಇಷ್ಟೇ ದುಡ್ಡನ್ನ ಮನೆಗೆ ಕೊಡಿ, ಮಕ್ಳು ಕೊಡಿ, ಎಷ್ಟು ಎಂಜಾಯ್ ಮಾಡ್ತಾರೆ. ಈಗ ಅಪ್ಪ ಅಮ್ಮದಿರು ಮಕ್ಳ ಮೇಲೆ ನಂಬಿಕೆನ ಇಟ್ಟಿರ್ತಾರೆ. ಅದೇ ನಂಬಿಕೆನ ನೀವು ಉಳಿಸ್ಕೊಂಡು ಸ್ನೇಹಿತರಾಗಿ ನೀವು ಬೆಳೆಸಿದಾಗ ಮಕ್ಕಳು ಯಾವುದೇ ರೀತಿ ಅಡ್ಡ ಪರಿಣಾಮ, ಅಡ್ಡ ದಾರಿಗೆ ಇಳಿಯಕ್ಕೆ ಸಾಧ್ಯನೇ ಆಗಲ್ಲ. ಅರ್ಥ ಆಯ್ತಾ? ಈಗ ಫ್ರೆಂಡ್ಸ್ ಜೊತೆ ಹೋಗಿ ನಾವು ತಗೋಬೇಕಾಗಿಲ್ಲ, ಏನೇ ಒಂದ್ ಬೇಕಾದ್ರು ಮನೆಯವ್ರ ಜೊತೆನೆ ತಗೊಂಡೋಗ ಹೋಗಿ ತಗೊಂಡಾಗ ಅವ್ರಿಗೂ ಒರಿಜಿನಲ್ ರೇಟ್ ಗೊತ್ತಾಯ್ತದೆ, ಅವ್ರಿಗೂ ಖುಷಿ ಆಯ್ತದೆ. ಆ ರೀತಿಯಾಗಿ ದುಡ್ಡನ್ನ ನೀವು ಆರ್ಥಿಕತೆಯಲ್ಲಿ ದುಡ್ಡು ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಒಳ್ಳೇದಾಗಿ ಬಳಸ್ಕೋಬೇಕು. ಈಗ ನೀವು ಎಷ್ಟೊಂದು ದುಡ್ಡು ದುಡ್ದಿರ್ತೀರಾ. ಈಗ ಗಂಡಸ್ರುಗಳಿಗೆ ವೆಹಿಕಲ್ಗಳು ಹುಚ್ಚಿರುತ್ತೆ, ಹೆಂಗಸ್ರುಗಳಿಗೆ ಚಿನ್ನದ ಹುಚ್ಚಿರುತ್ತೆ ಅಲ್ವೇನ್ರಿ? ಇವರು ಚಿನ್ನ ಹಾಕೊಂಡು ಶೋಕಿ ಮಾಡಿದ್ರೆ ಅವ್ರು ವೆಹಿಕಲ್ ಓಡಿಸಿ ಶೋಕಿ ಮಾಡ್ತಾರೆ, ಹೌದಾ? ಒಪ್ಕೋತೀರಾ? ಈಗ ಆ ಆಸೆನಾದ್ರೂ ಕಂಡುಕೊಳ್ಳಿ. ಈಗ A P J Abdul Kalam ಹೇಳ್ತಿದ್ರು, ಮಕ್ಳು ನೋಡಿದ್ರೆ ಡ್ರೀಮ್ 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 ಅಂತಾನೆ ಹೇಳೋರು ಯಾವಾಗ್ಲೂ. ಅಂದ್ರೆ ಯಾವಾಗ್ಲೂ ಕನ್ಸನ್ನ ಕಾಣ್ತಾ ಇರಿ ಅಂತ ಹೇಳೋರು. ಅಂದ್ರೆ ನೀವು ಕನ್ಸನ್ನ ಕಾಣ್ತಾ ಇರ್ಬೇಕು. ಈ ವರ್ಷ ಟೂ ವೀಲರ್ ತಗೊಂಡೆ, ಮುಂದಿನ ವರ್ಷ ಫೋರ್ ವೀಲರ್ ತಗೊಳ್ಳೋಣ, ಆ ಫೋರ್ ವೀಲರ್ ತಗೊಂಡಾದ್ಮೇಲೆ ನಾನು ಇಂಥ ಕಾರ್ ತಗೊಂಡೆ, ಇನ್ನಾಲ್ಕು ವರ್ಷಕ್ಕೆ ಇನ್ನೂ ದೊಡ್ಡ ಕಾರ್ ತಗೊಳ್ಳೋದ, ಒಂದ್ ಮನೆ ಕಟ್ಟೋದ, ನಮ್ಮಪ್ಪ ಅಮ್ಮನ್ ಚೆನ್ನಾಗಿಡೋಣ ಅಂತ ಪ್ಲಾನ್ ಮಾಡ್ಕೊಳ್ಳಿ. ಪ್ರವಾಸಿ ತಾಣಗಳಿಗೆ ಹೋಗಿ ನಿಮ್ಗೆ ಟೈಮ್ ಉಳೀತು ಅಂದ್ರೆ, ನಮ್ಗೆ ಟೈಮ್ ಆಗಿ ಬೇಕಾದಷ್ಟು ದೇಶ ಸುತ್ತು ಕೋಶ ಓದು ಅಂತ ಇರೋದು. ನೀವೆಲ್ಲ ಅವಿದ್ಯಾವಂತರು, ಶಾಲೆಗೆ ಹೋಗಿ ಸರಿಯಾಗಿ ಓದಿಲ್ಲ, ಬರ್ದಿಲ್ಲ, ನಿಮ್ಗೆ ಯಾರು ತಿಳುವಳಿಕೆ ಹೇಳೋರು ಇಲ್ಲ. ಅದಕ್ಕೆ ನೀವು ಏನ್ ಮಾಡ್ಬೇಕು, ಪ್ರವಾಸಿ ತಾಣಗಳಿಗೆ ಹೋಗ್ಬೇಕು, ದೇವಸ್ಥಾನಗಳಿಗೆ ಭೇಟಿ ಕೊಡ್ಬೇಕು, ಜಪ ತಪ ಎಲ್ಲಾನು ಮಾಡೋದನ್ನ ಹೇಳ್ಕೊಡ್ಬೇಕು, ಸಾಧು ಸನ್ಯಾಸಿಗಳನ್ನ ಮೀಟ್ ಮಾಡ್ತಿರ್ಬೇಕು, ಒಳ್ಳೊಳ್ಳೆ ಕತೆಗಳನ್ನ ಈಗೇನು ರೇಡಿಯೋ ಆನ್ ಮಾಡಿದ್ರೆ ಕೇಳಿಸುತ್ತೆ, ಮೊಬೈಲ್ ಆನ್ ಮಾಡಿದ್ರೆ ಕೇಳಿಸ್ತದೆ, ಕೇಳಬೇಕು ಉಪದೇಶಗಳನ್ನ ಫ್ರೀ ಟೈಮಲ್ಲಿ ಅಲ್ವಾ? ಆ ರೀತಿಯಾಗಿ ಇದ್ದಾಗ ನಾವು ಆರೋಗ್ಯವಾಗಿ ಇರ್ತೀವಿ. ಹಿಂದೆ ನೂರು ವರ್ಷದ ತನಕ ಬದುಕ್ತಿದ್ರು, ಈಗ ಅರವತ್ತು ವರ್ಷಕ್ಕೆ ಎಪ್ಪತ್ತು ವರ್ಷಕ್ಕೆ. ಈ ಕುಡ್ತ ಅನ್ನುವಂಥದ್ದು ಅರವತ್ತು ವರ್ಷ ಆಗಿರೋನ ತೊಂಬತ್ತು ವರ್ಷದಂಗೆ ವಯಸ್ಸು ಬೇಗ ಎದ್ದು ಎದ್ದು ಕಾಣಂಗ್ ಮಾಡ್ಬಿಟ್ಟಿರ್ತದೆ. ವಯಸ್ಸೇ ಆಗಿರಲ್ಲ, ಎಷ್ಟು ಬೇಗ ಮುದುಕಂಗ್ ಕಾಣಿಸ್ತಿರ್ತಾರೆ. ಈ ಶಂಕರೇಗೌಡರು ನೋಡೋದು ಖುಷಿ ಆಯ್ತದೆ, ಇನ್ನೊಂದ್ ಇಪ್ಪತ್ತು ವರ್ಷ ಚೆನ್ನಾಗಿರ್ಲಿ ಅಂದ್ರೆ ಬೇಡ ಬೇಡ ಅಂತಾರೆ, ಅವ್ರೆಷ್ಟು ಗಟ್ಟಿ ಮುಟ್ಟಾಗವ್ರೆ ಅಂದವ್ರು. ಹಿರಿಕರು ಇರ್ಬೇಕು ಅಂದ್ರೆ ಈ ಕುಡಿತನ ಬಿಡ್ಬೇಕು. ಯಾಕೆ ಅಂದ್ರೆ ಚಿಕ್ಕವ್ರಿಗೆ ಮಾರ್ಗದರ್ಶನವಾಗಿರ್ಬೇಕು. ಈಗ ಅಷ್ಟೇ, ಮುಂದಿನ ವಿಷಯದೊಂದಿಗೆ ಮತ್ತೊಂದು ಕ್ಲಾಸಲ್ಲಿ ಸಿಗ್ತೀನಿ. Okay, thank you, thank you very much.